ಎಲ್ಲರಿಗೂ ನಮಸ್ಕಾರ. Welcome back to my channel. ನಾನು ಶುಭ. ಇವತ್ತಿನ ದಿನ ನಾನು ಈ ಕೊಬ್ಬರಿಯಿಂದ ನಾನು ಈ 7 cups ಬರ್ಫಿಯನ್ನು ಮಾಡ್ತಾಯಿದ್ದೀನಿ. ತುಂಬಾ ಚೆನ್ನಾಗಿ ಬಂದಿತ್ತು. ಎಲ್ಲೂ ಕೂಡ ವಿಡಿಯೋನ ಸ್ಕಿಪ್ ಮಾಡ್ದೇ ನೋಡಿ. ಇನ್ ಕೇಸ್ ನನ್ನ ವಿಡಿಯೋ ಏನಾದರೂ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಹಾಗೆಯೇ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆಲ್ಲ ಶೇರ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋವನ್ನು ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ತುಂಬ ದಿನಗಳಾದ ನಂತರ ನಾನು ಈ ವಿಡಿಯೋನ ಹಾಕ್ತಾಯಿದ್ದೀನಿ. ಯಾಕೆ ಅಂದರೆ ನನ್ನ ಕೈಯನ್ನು ನಾನು ಈ ಎಣ್ಣೆಯನ್ನು ಚೆಲ್ಕೊಂಡು ಸ್ವಲ್ಪ ಸುಟ್ಕೊಂಡ್ಬಿಟ್ಟಿದ್ದೆ. ಹಾಗಾಗಿ ನನಗೆ ಯಾವುದೇ ರೀತಿಯಾದಂತಹ ವಿಡಿಯೋಗಳನ್ನು ಮಾಡೋದಕ್ಕೆ ಆಗ್ತಾ ಇರಲಿಲ್ಲ. ನಾನು ಹೀಗೆ ಹುಷಾರಿಲ್ಲ ಅಂತ ಹೇಳಿಬಿಟ್ಟು ನಾನು ಪೋಸ್ಟಲ್ಲಿ ಹಾಕಿದೆ. ಎಲ್ಲರೂ ಕೂಡ ತುಂಬಾ ಕಮೆಂಟ್ ಮಾಡಿ ಬೇಗ ಹುಷಾರಾಗಿ ಅಂತೆಲ್ಲ ಹೇಳಿದರು. ಅಂದರೆ ನನಗೆ ವಿಡಿಯೋ ಮಾಡೋದಕ್ಕೆಲ್ಲ ಈ ತುಂಬಾ ಇದರಲ್ಲಿ ಒಂಥರ ಇದಾಗಬಿಟ್ಟಿತ್ತು, ತುಂಬ ಒಳಗಡೆನೇ ಸುಟ್ಟು ಹೋಗ್ಬಿಟ್ಟಿತ್ತು. ಹಾಗಾಗಿ ನನಗೆ ಯಾವುದೇ ರೀತಿಯಾದಂತಹ ವೀಡಿಯೋಗಳನ್ನು ಮಾಡೋದಕ್ಕೇ ಆಗ್ತಾ ಇರಲಿಲ್ಲ. ಈ ಡಾಕ್ಟ್ರು ಕೂಡ ಹೇಳಿದರು ನೀರನ್ನು ಮುಟ್ಟಿಸ್ತಾ ಇದ್ದರೆ ಬೇಗನೆ ವಾಸಿ ಆಗಲ್ಲ ಅಂತ ಹೇಳಿಬಿಟ್ಟು. ಅದಕ್ಕೋಸ್ಕರ ನಾನು ಈ ನೀರನ್ನು ಏನೂ ಮುಟ್ಟಿಸ್ತಾ ಇರಲಿಲ್ಲ. ಅದಕ್ಕೋಸ್ಕರ ವಾಸಿ ಆದಮೇಲೇ ನಾನು ಮಾಡೋಣ ವೀಡಿಯೋಗಳನ್ನ ಅಂತ ಹೇಳಿಬಿಟ್ಟು ತುಂಬ ದಿನ ಹಾಗೇ ಗ್ಯಾಪ್ ಆಗಿಬಿಟ್ಟಿತ್ತು. ಸುಟ್ಟ ಗಾಯಕ್ಕೆ ನಾನು ಸಿಲ್ವರ್ ಎಕ್ಸ್ ಕ್ರೀಮನ್ನು ಹಾಕಿದೆ. ಅದೆಲ್ಲ ವಾಸಿ ಆದ ನಂತರ ನಾನು ಅದೆಲ್ಲ ಸ್ವಲ್ಪ ಕಲೆ ಉಳಿದಿತ್ತು ನೋಡಿ, ಆ ಕಲೆಗೆ ನಾನು ಈ ಮೆಡರ್ಮಾ ಕ್ರೀಮನ್ನು ಹಚ್ಚಿದೆ. ತುಂಬ ಕ್ಲೀನಾಗಿ ವಾಸಿ ಆಯಿತು. ಯಾವುದೇ ರೀತಿಯಾದಂತಹ ಕಲೆ ಆಗಲಿ ಅಥವಾ ಈ ಸುಟ್ಟ ಗಾಯದ ಏನಾದರೂ ಕಲೆ ಉಳ್ಕೊಂಡಿದ್ರೆ ಯಾವುದೇ ರೀತಿ ಹಳೆ ಕಲೆಗಳು ಹೋಗುತ್ತೆ ಈ ಮೆಡರ್ಮಾ ಹಚ್ಚೋದ್ರಿಂದ. ನನಗಂತೂ ಇದು ತುಂಬಾ ಕ್ಲೀನಾಗಿ ವಾಸಿ ಆಗಿದೆ ಅಂತಲೇ ಹೇಳ್ಬೋದು. ನೋಡಿ, ಅಷ್ಟು ಒಳಗಡೆ ಸುಟ್ಟು ಹೋಗಿದ್ರೂ ಕೂಡ ತುಂಬ ಚೆನ್ನಾಗಿ ವಾಸಿಯಾಗಿದೆ. ಯಾವುದೇ ರೀತಿಯಾದಂತಹ ಕಲೆನೂ ಕೂಡ ಇಲ್ಲ. ಇದು ಹಸಿ ಗಾಯಕ್ಕಿಂತನೂ ಒಣಗಿ ಕಲೆ ಇರುತ್ತೆ ನೋಡಿ, ಈ ಕಲೆಗಳನ್ನ ಹೋಗಲಾಡ್ಸೋದಕ್ಕೆ ಈ ಮೆಡರ್ಮಾ ಕ್ರೀಮ್ ತುಂಬಾ ಉಪಯೋಗ ಅಂತಲೇ ಹೇಳ್ಬೋದು. ನೋಡಿ, ನನ್ನ ಕೈನೂ ಕೂಡ ನಂದಿದ್ದು ಎಣ್ಣೆಯನ್ನು ಬೀಳಿಸ್ಕೊಂಡು ನಾನು ಪೂರಿ ಮಾಡುವಾಗ ಎಣ್ಣೆಯನ್ನು ಚೆಲ್ಕೊಂಡು ಈ ಕೈಯನ್ನೇ ನಾನು ಸುಟ್ಕೊಂಡಿದ್ದೆ. ಇವಾಗ ಸ್ವಲ್ಪನೂ ಕಲೆನೂ ಕೂಡ ಇಲ್ಲ, ಅಷ್ಟು ಕ್ಲೀನಾಗಿ ವಾಸಿ ಆಗಿದೆ. ಈ ಮೆಡರ್ಮಾ ಕ್ರೀಮ್ನ ಹಚ್ಚಿರೋದ್ರಿಂದ ನನಗೆ ತುಂಬ ಕ್ಲೀನಾಗಿ ಈ ಕಲೆ ಎಲ್ಲ ಹೋಗಿ ಇವಾಗ ನನ್ನ ಕೈ ಕೂಡ ಮೊದಲಿನ ಥರನೇ ಆಗಿದೆ. ಇವಾಗ ನಾನು ಆರಾಮಾಗಿ ವೀಡಿಯೋಗಳನ್ನ ಮಾಡ್ತಾಯಿದ್ದೀನಿ. ಇವಾಗ ನಾನು ಕೊಬ್ಬರಿಯಿಂದ ನಾನು ಹೇಗೆ ಈ 7 cups ಬರ್ಫಿಯನ್ನು ಮಾಡೋದು ಅಂತ ಹೇಳಿಬಿಟ್ಟು ನಿಮ್ಮೊಂದಿಗೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ನಾನು ಮನೆಯಲ್ಲಿ ಮಾಡ್ಕೊಂಡಿದ್ದೆ, ತುಂಬಾ ಚೆನ್ನಾಗಿ ಬಂದಿತ್ತು ಈ 7 cups barfi. ಇದಕ್ಕೆ ನಾನು 1 ಕಪ್ ಆಗುವಷ್ಟು ಕಡಲೆ ಹಿಟ್ಟು, 3 ಕಪ್ ಆಗುವಷ್ಟು ಸಕ್ಕರೆ ಮತ್ತು ಅರ್ಧ ಕಪ್ ಆಗುವಷ್ಟು ನಾನು ಕೊಬ್ಬರಿಯನ್ನು ಅದನ್ನು ಸಿಪ್ಪೆಯನ್ನು ತೆಗೆದು ನಾನು ಈ ಥರ ತುರ್ಕೊಂಡು ಹಾಕ್ಕೊಳ್ತಾ ಇದ್ದೀನಿ. ಸಣ್ಣದಾಗಿ ತುರ್ಕೋಬೇಕು, ಇಲ್ಲಾಂದರೆ ಮಿಕ್ಸಿಯಲ್ಲಿ ಪೌಡರ್ನ ಮಾಡಿಕೊಂಡು ನಾನು ಈ ಇದಕ್ಕೆ ಹಾಕ್ಕೊಳ್ತಾ ಇದ್ದೀನಿ. ನೋಡಿ, ಈ ಕಪ್ಪಿಂದ ನಾನು ಇವೆಲ್ಲವನ್ನು ನಾನು ತಗೊಂಡಿದ್ದೀನಿ. 3 ಕಪ್ ಆಗುವಷ್ಟು ಸಕ್ಕರೆ ಮತ್ತು 1 ಕಪ್ ಆಗುವಷ್ಟು ಕಡಲೆ ಹಿಟ್ಟು ಮತ್ತು ನಾನು ಅರ್ಧ ಕಪ್ ಆಗುವಷ್ಟು ಕೊಬ್ಬರಿಯನ್ನು ನಾನು ತಗೊಂಡಿದ್ದೀನಿ. ಎಲ್ಲವನ್ನು ನೀಟಾಗಿ ಹಾಕ್ಕೊಂಡು ಇವಾಗ ಮಿಕ್ಸ್ ಮಾಡ್ಕೊಳ್ಳೋಣ. ಇವಾಗ ಇದಕ್ಕೆ ನಾನು 1 ಕಪ್ ಆಗುವಷ್ಟು ಎಣ್ಣೆಯನ್ನು ನಾನು ಹಾಕ್ಕೊಳ್ತಾ ಇದ್ದೀನಿ. ಇದಕ್ಕೆ ಅರ್ಧ ಕಪ್ ಆಗುವಷ್ಟು ಎಣ್ಣೆ ಅಥವಾ ಅರ್ಧ ಕಪ್ ಆಗುವಷ್ಟು ತುಪ್ಪವನ್ನು ಬೇಕಿದ್ದರೆ ಹಾಕ್ಕೊಳ್ಬೋದು. ನಾನು 1 ಕಪ್ ಆಗುವಷ್ಟು ಎಣ್ಣೆಯನ್ನು ಹಾಕ್ಕೊಂಡು ಅರ್ಧ ಕಪ್ಪು ಇದಕ್ಕೆ ಹಾಕ್ಕೊಂಡು ಇವಾಗ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ನೋಡಿ, ಇದೆಲ್ಲವನ್ನು ಹಾಕ್ಕೊಂಡಿದ್ನಲ್ಲ, ಇದಕ್ಕೆ ಎಲ್ಲವನ್ನು ನೀಟಾಗಿ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ಬೇಕು. ಆ ನಂತರ ನಾನು ಇದಕ್ಕೆ ಸ್ವಲ್ಪ ಹಾಲನ್ನು ಹಾಕ್ಕೊಳ್ತಾ ಇದ್ದೀನಿ. ನಾನು ಯಾವ ಕಪ್ಪಲ್ಲಿ ಕಡಲೆ ಹಿಟ್ಟನ್ನು ತಗೊಂಡಿದ್ದೆ ಅದೇ ಕಪ್ಪಲ್ಲಿ ನಾನು ಹಾಲನ್ನು ಹಾಕ್ಕೊಳ್ತಾ ಇದ್ದೀನಿ. ಈ ಹಾಲನ್ನು ಹಾಕ್ಕೊಂಡು ಇವಾಗ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಇವಾಗ ನಾನು ಅರ್ಧ ಎಣ್ಣೆಯನ್ನು ಹಾಕ್ಕೊಂಡು ಇನ್ನು ಅರ್ಧ ಕಪ್ ಎಣ್ಣೆಯನ್ನು ನಾನು ಹಾಗೆಯೇ ಬೌಲಲ್ಲಿ ಇಟ್ಕೊಂಡಿದ್ದೆ, ಅದನ್ನು ನಾನು ಕೊನೆಯಲ್ಲಿ ಹಾಕ್ಕೊಳ್ತೀನಿ. ನೋಡಿ, ಇವಾಗ ಇದೆಲ್ಲವನ್ನು ಹಾಕ್ಕೊಂಡಿದ್ನಲ್ಲ, ಇದೆಲ್ಲ ನೀಟಾಗಿ ಮಿಕ್ಸ್ ಆಗೋ ಥರ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಮಿಕ್ಸ್ ಮಾಡಿಕೊಂಡು ಇವಾಗ ನಾನು ಈ ಸ್ಟವ್ ಮೇಲೆ ಇಟ್ಕೊಂಡು ನಾನು ಇವಾಗ ಸ್ಟಾರ್ಟಿಂಗ್ ಮಾಡುವಾಗ ನಾನು ದೊಡ್ಡ ಫ್ಲೇಮ್ನಲ್ಲೇ ಇಟ್ಕೊಂಡಿರ್ತೀನಿ. ನಾನು ಇವಾಗ ದೊಡ್ಡ ಉರಿಯಲ್ಲೇ ಇಟ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಇದು ನಮಗೆ ಕರೆಕ್ಟಾಗಿ ಹದ ಬರುವವರೆಗೂ ಕೂಡ ಇದೇನು ಸೀದು ಹೋಗಲ್ಲ, ತಳ ಹಿಡಿಯೋಲ್ಲ. ಅಷ್ಟರವರೆಗೂ ನಾವು ಹೀಗೆ ಕೈ ಆಡಿಸ್ತಾನೆ ಇರಬೇಕು. ಇದು ಕೊನೆಗೆ ಸ್ವಲ್ಪ ನಮಗೆ ಇದು ತಳ ಬಿಡ್ತಾ ಬಿಡ್ತಾ ಬರುತ್ತೆ ನೋಡಿ, ಆವಾಗ ನಾವು ಚಿಕ್ಕ ಉರಿಯಲ್ಲಿ ಇಟ್ಕೊಂಡ್ರೆ ಆಗುತ್ತೆ. ಇದು ತುಂಬಾ ಈಸಿಯಾಗಿಯೂ ಕೂಡ ಮಾಡ್ಕೊಳ್ಬೋದು. ನಾನು ಅರ್ಧ ಕಪ್ಪು ಎಣ್ಣೆಯನ್ನು ಹಾಕ್ಕೊಂಡು ಇನ್ನು ಅರ್ಧ ಕಪ್ಪು ಹಾಗೇ ಇಟ್ಕೊಂಡಿದ್ದೆ, ಆ ಎಣ್ಣೆಯನ್ನು ಕೂಡ ನಾನು ಹಾಕ್ಕೊಳ್ತಾ ಇದ್ದೀನಿ. ನೋಡಿ, ಇದನ್ನಷ್ಟು ತುಂಬಾ ಈಸಿಯಾಗಿ ಮಾಡ್ಕೊಳ್ಬೋದು. ಈ ಕೊಬ್ಬರಿಯಲ್ಲಿ ಮಾಡೋದ್ರಿಂದ ತುಂಬ ದಿನಗಳ ಕಾಲ ಇಡ್ಬೋದು. ಒಂದು ತಿಂಗಳು ಕೂಡ ನಾವು ಹೊರಗಡೆ ಹಾಗೆ ಇಟ್ಟರೂ ಕೂಡ ಇದು ಹಾಳಾಗಲ್ಲ ಅಂತಲೇ ಹೇಳ್ಬೋದು. ತುಂಬ ಚೆನ್ನಾಗಿರುತ್ತೆ ಕೊಬ್ಬರಿಲೂ ಕೂಡ ಈ 7 cups barfi. ಈ ತೆಂಗಿನಕಾಯಿ ಹಾಕಿ ಮಾಡೋದನ್ನು ಕೂಡ ಅಷ್ಟು ಚೆನ್ನಾಗಿರುತ್ತೆ. ಇದು ಒಂಥರ ಡಿಫ್ರೆಂಟಾಗಿರುತ್ತೆ ಅಂತಲೇ ಹೇಳ್ಬೋದು ಈ ಕೊಬ್ಬರಿಯಲ್ಲಿ ಮಾಡುವಂತಹ 7 cups barfi. ನೋಡಿ, ಈ ರೀತಿಯಾಗಿ ಕೈ ಆಡಿಸ್ತಾನೆ ಇದ್ದರೆ ನಮಗೆ ದೊಡ್ಡ ಫ್ಲೇಮಲ್ಲೂ ಕೂಡ, ಹೈ ಫ್ಲೇಮಲ್ಲಿ ಇಟ್ಕೊಂಡ್ರೂ ಕೂಡ ಇದು ತಳ ಹಿಡಿಯೋಲ್ಲ, ಅಷ್ಟು ಈಸಿಯಾಗಿಯೂ ಕೂಡ ಮಾಡ್ಕೊಳ್ಬೋದು. ಈ 7 cups ಬರ್ಫಿಯನ್ನು ಮಾಡುವಾಗ ನಾವು ಈ ದೊಡ್ಡ ತಳದ ಪಾತ್ರೆಯನ್ನು ಇಟ್ಕೊಂಡ್ರೆ ನಮಗೆ ಇದು ತಳ ಹಿಡಿಯಲ್ಲ ಬೇಗ. ನೋಡಿ, ಈ ರೀತಿಯಾಗಿ ಒಂದು ತೂಕವಾಗಿರುವಂತಹ ಒಂದು ದಪ್ಪ ತಳದ ಪಾತ್ರೆಯನ್ನು ಇಟ್ಕೊಂಡ್ರೆ ನಾವು ಈಸಿಯಾಗಿ ಮಾಡ್ಕೊಳ್ಬೋದು. ಒಂದೆರಡು ನಿಮಿಷ ನಾವು ಆಚೆ ಈಚೆ ಬೇರೆ ಏನಾದರೂ ಕೆಲಸಗಳನ್ನ ಕೂಡ ಮಧ್ಯದಲ್ಲಿ ಮಾಡ್ಕೊಳ್ಬೋದು. ಅಷ್ಟು ಬೇಗನೆ ಆಗಿಬಿಡುತ್ತೆ ಕೂಡ. ಇದು ತುಂಬ ಈಸಿಯಾಗಿಯೂ ಕೂಡ ಮಾಡ್ಕೊಳ್ಬೋದು. ನೋಡಿ, ಈ ರೀತಿಯಾಗಿ ನಾವು ತಿರುಗಿಸ್ತಾ ತಿರುಗಿಸ್ತಾ ನೋಡಿ ಇವಾಗ ಒಂದು ಹದಕ್ಕೆ ಬರ್ತಾ ಇದೆ. ಹೀಗೇ ಬೇಗನೆ ಕೂಡ ಇದು ಗಟ್ಟಿಯಾಗಿಬಿಡುತ್ತೆ. ಈ ಗಟ್ಟಿ ಆಗ್ತಾ ಆಗ್ತಾ ನಮಗೆ ಗೊತ್ತಾಗ್ಬಿಡುತ್ತೆ ಅದು. ನೋಡಿ, ಇವಾಗ ಇದೇ ಚೇಂಜ್ ಆಗಿಬಿಡುತ್ತೆ. ಇವಾಗ ನೋಡಿ, ಒಂಥರ ಅದೆಲ್ಲ ತಳ ಬಿಟ್ಕೊಂಡು ಬಿಟ್ಕೊಂಡು ಬರೋಕ್ಕೆ ಸ್ಟಾರ್ಟ್ ಆಗುತ್ತೆ. ಒಂಥರ ದೊಡ್ಡ ದೊಡ್ಡ ಬಬಲ್ಸ್ ಥರ ಬರೋದಕ್ಕೆ ಸ್ಟಾರ್ಟ್ ಆಗುತ್ತೆ. ಆ ಥರ ಬರೋಕ್ಕೆ ಸ್ಟಾರ್ಟ್ ಆದಾಗ ನಮಗೆ ಇದು ಆಗ್ತಾಯಿದೆ ಅಂತ. ಇವಾಗ ನಾವು ಉರಿಯನ್ನು ಚಿಕ್ಕದಾಗಿ ಇಟ್ಕೊಂಡು ಇವಾಗ ನೋಡಿ ಮೀಡಿಯಮ್ ಫ್ಲೇಮ್ನಲ್ಲಿ ಇಟ್ಕೊಂಡು ನಾವು ಇವಾಗ ಇದನ್ನು ತಿರುಗಿಸ್ಕೊಳ್ಬೇಕಾಗುತ್ತೆ. ಯಾಕೆಂದರೆ ಒಂದೊಂದು ಸರಿ ತಳ ಹಿಡಿದು ಬಿಡುತ್ತೆ, ಆವಾಗ ಒಂದೊಂದು ಸರಿ ಕಪ್ ಕಪ್ಪೆಲ್ಲ ಆಗಿಬಿಡುತ್ತೆ. ಅದಕ್ಕೋಸ್ಕರ ಈ ಸ್ವೀಟನ್ನು ಮಾಡೋದಕ್ಕೆ ಹೆಚ್ಚು ಟೈಮ್ ಕೂಡ ಬೇಕಾಗಲ್ಲ. ಹಾಗೆಯೇ ಯಾರಾದರೂ ಈಗ ನೆಂಟರುಗಳು ಅರ್ಜೆಂಟಾಗಿ ಬಂದಾಗನೂ ಕೂಡ ಇವಾಗ ಬರ್ತಾರೆ ಅಂತ ಹೇಳಿದ್ರೂ ಕೂಡ ನಾವು ಬೇಗನೆ ಮಾಡಿಬಿಡ್ಬೋದು. ಅಷ್ಟು ಈಸಿಯಾಗಿ ಮಾಡ್ಕೊಳ್ಳುವಂತಹ ಸ್ವೀಟ್ಸ್ ಅಂತಲೇ ಹೇಳ್ಬೋದು. ಇದು ತುಂಬಾ ಚೆನ್ನಾಗಿರುತ್ತೆ, ಟೇಸ್ಟ್ ಕೂಡ ತುಂಬಾ ಚೆನ್ನಾಗಿರುತ್ತೆ. ಮಕ್ಕಳಿಗಾಗಲಿ ದೊಡ್ಡವರಿಗಾಗಿ ಎಲ್ಲರಿಗೂ ಕೂಡ ಇಷ್ಟ ಆಗುತ್ತೆ. ಅದರಲ್ಲೂ ಈ ಕೊಬ್ಬರಿ ಎಲ್ಲ ಹಾಕಿ ಮಾಡೋದ್ರಿಂದ ನಾವು ತುಂಬ ದಿನ ಇಟ್ಕೊಂಡು ತಿನ್ನುವಂತಹ ಸ್ವೀಟ್. ಹೊರಗಡೆನೂ ಕೂಡ ಇಟ್ಟರೂ ಕೂಡ ಇದು ಕೆಡಲ್ಲ. ಈ ಕೊಬ್ಬರಿ ಹಾಕಿರೋದ್ರಿಂದ ಒಂದು ತಿಂಗಳು ಕೂಡ ಇಡ್ಬೋದು. ನೋಡಿ ಇವಾಗ ಎಲ್ಲ ಆಗಿದೆ. ನೋಡಿ ಈ ಥರ ತಳ ಬಿಟ್ಟು ಬರುತ್ತೆ, ನಮಗೆ ಗೊತ್ತಾಗ್ಬಿಡುತ್ತೆ ಅದು ಆಗಿದೆ ಅಂತ ಹೇಳ್ಬಿಟ್ಟು. ಇವಾಗ ನಾನು ಒಂದು ದೊಡ್ಡ ತಟ್ಟೆಗೆ ತುಪ್ಪವನ್ನು ಸವರ್ಕೊಂಡು ನಾನು ಇಟ್ಕೊಂಡಿದ್ದೆ. ಯಾವುದೇ ರೀತಿಯಾದಂತಹ ಪ್ಲೇಟು ಅಂದರೆ ನಾವು ಜಾಸ್ತಿ ತಗೊಂಡಿದ್ರೆ ಸ್ವಲ್ಪ ನಾವು ದೊಡ್ಡ ತಟ್ಟೆನೇ ತಗೊಳ್ಬೇಕು. ನಾನು ಇದು ಸ್ವಲ್ಪ ಜಾಸ್ತಿನೇ ತಗೊಂಡಿರೋದ್ರಿಂದ ದೊಡ್ಡ ತಟ್ಟೆಗೆ ನಾನು ತುಪ್ಪವನ್ನು ಸವರ್ಕೊಂಡು ಇಟ್ಕೊಂಡಿದ್ದೆ ನಾನು. ಅದಕ್ಕೆ ನಾನು ಇದೆಲ್ಲವನ್ನು ಹಾಕ್ಕೊಂಡು ನೋಡಿ ಒಂದು ಸ್ಪೂನ್ ಸಹಾಯದಿಂದ ನಾನು ಈ ಥರ ಹಾಗೆಯೇ ತುಂಬ ಪ್ರೆಸ್ ಮಾಡಿ ನಾವು ಸ್ಪ್ರೆಡ್ ಮಾಡಬಾರ್ದು. ನಾವು ತುಂಬ ಪ್ರೆಸ್ ಮಾಡಿದ್ರೆ ಒಂಥರ ಸಮವಾಗಿ ಅದರದ್ದು ಶೇಪ್ ಬರಲ್ಲ. ಅದಕ್ಕೋಸ್ಕರ ನೋಡಿ ಅದ್ರದ್ರದ್ರದ್ದೇ ಒಂಥರ ಹೋಲ್ ಹೋಲ್ ಇರುತ್ತೆ ನೋಡಿ, ಆ ಥರ ಬಂದ್ರೇ ತುಂಬಾ ಚೆನ್ನಾಗಿರುತ್ತೆ. ಅದಕ್ಕೋಸ್ಕರ ತುಂಬ ಪ್ರೆಸ್ ಮಾಡೋದಕ್ಕೆ ಹೋಗಬಾರ್ದು. ನೋಡಿ ಅದ್ರ ಹೇಗಿರುತ್ತೋ ಶೇಪ್ ಅದೇ ಥರ ಇದ್ರೇ ನಮಗೆ ಕಟ್ ಮಾಡುವಾಗ ಈ 7 cups barfi ತುಂಬಾ ಚೆನ್ನಾಗಿರುತ್ತೆ. ನೋಡಿ ಈ ರೀತಿಯಾಗಿ ನಾನು ದೊಡ್ಡ ಪ್ಲೇಟಿಗೆ ಹಾಕ್ಕೊಂಡು ಅದನ್ನು ನಾನು ಈ ರೀತಿಯಾಗಿ ನಿಧಾನವಾಗಿ ಮೇಲೆ ಇದು ಮಾಡ್ಕೊಂಡಿದ್ದೀನಿ. ಇಲ್ಲಾಂದರೆ ನಾವು ಈ ಪ್ಲೇಟನ್ನು ಹಾಗೆಯೇ ಸ್ವಲ್ಪ ಗಟ್ಟಿಯಾಗಿ ಟ್ಯಾಪ್ ಮಾಡಿದ್ರೂ ಕೂಡ ಅದು ಸರಿಯಾಗುತ್ತೆ. ಒಂದೊಂದು ಸರಿ ಸ್ವಲ್ಪ ಸರಿಯಾಗಲ್ಲ, ಅಂಥ ಟೈಮ್ನಲ್ಲಿ ನಾವು ಈ ರೀತಿಯಾಗಿ ಒಂದು ಸ್ಪೂನ್ನ ತಗೊಂಡು ಈ ಥರ ಮಾಡಿಕೊಂಡ್ರೂ ಕೂಡ ತುಂಬಾ ಚೆನ್ನಾಗಾಗುತ್ತೆ. ಪ್ಲೇಟಿಗೆಲ್ಲ ಹಾಕಿದ ನಂತರ ಒಂದು 10 ನಿಮಿಷ ಆದ ನಂತರ ನಾವು ಕಟ್ ಮಾಡ್ಕೊಳ್ಬೇಕಾಗತ್ತೆ. ಇಲ್ಲಾಂದರೆ ಆವಾಗನೇ ತಕ್ಷಣವೇ ನಾವು ಕಟ್ ಮಾಡೋಕ್ಕೆ ಹೋದರೆ ನಮಗೆ ಅಷ್ಟೊಂದು ಈ ಪೀಸಸ್ ಎಲ್ಲ ಅಷ್ಟೊಂದು ಕ್ಲೀನಾಗಿ ಬರಲ್ಲ, ಶೇಪ್ ಕೂಡ ಹೇಗೇಗೋ ಬಂದ್ಬಿಡುತ್ತೆ. ನೀವು ನೋಡ್ತಾ ಇದ್ದೀರಾ ತುಂಬಾ ಈಸಿಯಾದಂತಹ ಮತ್ತು ತುಂಬಾ ಟೇಸ್ಟಿಯಾದಂತಹ ಕೊಬ್ಬರಿಯಲ್ಲಿ ಮಾಡಿರುವಂತಹ 7 cups recipe ಇವಾಗ ರೆಡಿಯಾಗಿದೆ. ತುಂಬಾ ಟೇಸ್ಟಿಯಾದ ಮತ್ತು ತುಂಬ ಈಸಿಯಾಗಿ ಮಾಡ್ಕೊಳ್ಳುವಂತಹ ರೆಸಿಪಿ ಅಂತಲೇ ಹೇಳ್ಬೋದು. ಇವತ್ತಿನ ವಿಡಿಯೋ ಇದಾಗಿತ್ತು. ಎಲ್ರಿಗೂ ನನ್ನ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. Thank you.